ಬಂಧುಗಳೇ, ಬೆಳೆ ಹಾನಿ ಆಗಿರ್ತಕ್ಕಂಥ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥ siddaramaiah ನವರು ಒಂದು ದಿನ ಅವರು ವೈಮಾನಿಕ ಒಂದು ಸಮೀಕ್ಷೆಯನ್ನ ಕೈಗೊಳ್ತಾರೆ. ಹೆಲಿಕಾಪ್ಟರ್ ತಗೊಂಡ ಮೇಲೆ ಎಲ್ಲ ತಿರುಗಾಡಿ ಎಲ್ಲೆಲ್ಲಿ ಬೆಳೆ ಲಾಸ್ ಆಗಿದೆ ಅಂತಕ್ಕಂಥದ್ದನ್ನು ನೋಡ್ತಾರೆ. ಆ ನೋಡಿ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ಒಂದು ರೈತರಿಗೆ ಬಂಪರ್ ಆಗಿರ್ತಕ್ಕಂಥ ಗಿಫ್ಟನ್ನು ಕೊಟ್ಟಿದ್ದಾರೆ. ಎಷ್ಟು ಹೆಕ್ಟೇರ್ಗೆ ಎಷ್ಟು ದುಡ್ಡು ಬರುತ್ತೆ, ಯಾವ ಬೆಳೆಗೆ ಎಷ್ಟು ದುಡ್ಡು ಬರುತ್ತೆ ಅಂತಕ್ಕಂಥದ್ದನ್ನು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಆದ್ದರಿಂದ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆಯ ತನಕ ನೋಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಮಿತ್ರರೇ. ಇಲ್ಲಿ siddaramaiah ನವರು ಬೆಳೆ ಸಮೀಕ್ಷೆಯನ್ನ ಮಾಡಿ ಎಲ್ಲೆಲ್ಲಿ ನೀರು ನಿಂತಿದೆ ಮತ್ತು ಎಷ್ಟು ಹೆಕ್ಟೇರ್ ಪ್ರದೇಶಕ್ಕೆ ಎಷ್ಟು ದುಡ್ಡು ಕೊಡಬೇಕು ಅಂತಕ್ಕಂಥದ್ದನ್ನು ಸುದ್ದಿ ಮಾಧ್ಯಮದಲ್ಲಿ ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಇಲ್ಲಿ ವಿಜಯಪುರಕ್ಕೂ ಕೇವಲ ಒಂದೇ ಜಿಲ್ಲೆಗೆ ಅಷ್ಟೇ ಅಲ್ಲದೆ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ ಭೂಮಿಯನ್ನು ಹಾಳಾಗಿರ್ತಕ್ಕಂಥದ್ದು. ಅಲ್ಲಿ ಬೆಳೆಗಳ ಆ ಒಂದು ಸಮೀಕ್ಷೆಯನ್ನ ನಡೀತಾ ಇದೆ. ಇನ್ನು ಪ್ರಾಥಮಿಕ ಒಂದು ಅಂದಾಜು ಅಂತ ಹೇಳಿದರೆ ಇನ್ನೂ ಕೂಡ ಜಾಸ್ತಿ ಆಗ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಅರ್ಧ ಮತ್ತು ರಾಜ್ಯ ಸರ್ಕಾರದಿಂದ ಅರ್ಧ ದುಡ್ಡು ಬರ್ತಕ್ಕಂಥದ್ದು. ಒಟ್ಟು ಒಂದು ಎಕರೆಗೆ ಎಷ್ಟು ಬರುತ್ತೆ ಅಂತೇಳಿ ನೋಡಿದ್ರೆ ಇಲ್ಲಿ ಹದಿನೇಳು ಸಾವಿರ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಬರ್ತಕ್ಕಂಥದ್ದು ನೋಡಿ. ಒಟ್ಟಿನಲ್ಲಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಒಳ್ಳೆಯ ಆ ನಿರ್ಧಾರವನ್ನು ಕೂಡ siddaramaiah ನವರು ತೆಗೆದುಕೊಂಡಿದ್ದಾರೆ. ಅತಿ ಬೇಗ ಈ ದುಡ್ಡು ರೈತರ ಖಾತೆಗೆ ಸೇರ್ಪಡೆ ಆದ್ರೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಇಲ್ಲಿ ನೀರಾವರಿ ಜಮೀನಿಗೆ ಇನ್ನೂ ಕೂಡ ಇಪ್ಪತ್ತೈದು ಸಾವಿರದ ಐದು ನೂರು ಘೋಷಣೆಯನ್ನ ಮಾಡಿದ್ದಾರೆ. ಖುಷ್ಕಿ ಭೂಮಿಗೆ ಹದಿನೇಳು ಸಾವಿರ ಆ ಒಂದು ಹಣವನ್ನ ನೀಡ್ತೇವೆ ಅಂತೇಳಿ ಕೂಡ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಇದು ಆ ಬೇಗ ಜಾರಿಗೆ ಬಂದರೆ ರೈತರಿಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಏನು ಮನೆ ಕಳ್ಕೊಂಡವರಿಗೆ ಕೂಡ ಆ ಕೇವಲ ಆ ಸ್ವಲ್ಪ ಮನೆಯಲ್ಲಿ ನೀರು ಹೊಕ್ಕಿತ್ತಪ್ಪ ಅಂದ್ರೆ ಅವರಿಗೆ ಐದು ಸಾವಿರ ಹಣವನ್ನ ಆಲ್ರೆಡಿ ನೀಡ್ತಾ ಇದ್ದಾರೆ. ಇನ್ನು ಆ ಮನೆ ಪೂರ ಸಂಪೂರ್ಣವಾಗಿ ನಾಶವಾಗಿತ್ತಪ್ಪ ಅಂದ್ರೆ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣವನ್ನು ನೀಡಿ ಮತ್ತೊಂದು ಮನೆಯನ್ನ ಕಟ್ಟಿಸ್ಕೊಡ್ತಕ್ಕಂಥ ಒಂದು ಆ ವ್ಯವಸ್ಥೆಯನ್ನ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಕರ್ನಾಟಕ ಗೌರ್ಮೆಂಟ್ ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡಿದೆ. ಆ ಬೆಳೆ ಸಮೀಕ್ಷೆ ಇನ್ನೂ ಕೂಡ ನಡೀತಾ ಇದೆ. ಆ ಬೇಗ ಅತಿ ಬೇಗ ದುಡ್ಡನ್ನ ಬರುತ್ತೆ ಅಂತ ಕೂಡ ನೇರವಾಗಿ ಇದೇನು ಆ ದಲ್ಲಾಳಿಗಳ ಮುಖಾಂತರ ಬರಲ್ಲ, ಅತಿ ನೇರವಾಗಿ ಬರ್ತಕ್ಕಂಥದ್ದು. ಇಲ್ಲಿ ಕೇಂದ್ರ ಸರ್ಕಾರದಿಂದ ಇನ್ನೂ ಕೂಡ ಹೆಚ್ಚಿನ ಅಮೌಂಟನ್ನು ಬೇಡಿಕೆ ಇಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಎರಡೂವರೆ ಸಾವಿರ ಕೋಟಿ ದುಡ್ಡನ್ನು ಇರ್ತಕ್ಕಂಥ ಅದನ್ನು ಎಲ್ಲರಿಗೂ ಕೂಡ ಬರುತ್ತೆ. ಎಲ್ಲರ ಅಕೌಂಟಿಗೆ ಅತ್ಯಂತ ಬೇಗ ಆ ಒಂದು ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತೇಳಿ ಆ siddaramaiah ನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಒಟ್ಟಿನಲ್ಲಿ ಒಂದು ಬೇಗ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇದನ್ನು ಬೇಗ ಜಾರಿಗೆ ಬತ್ತಪ್ಪ ಅಂದ್ರೆ ಇನ್ನೂ ಕೂಡ ಬಹಳ ಒಳ್ಳೆಯದು. ಯಾಕಪ್ಪ ಅಂದ್ರೆ ರೈತರು ಆ ಒಂದು ಬಹಳ ಸಂಕಷ್ಟದಲ್ಲಿದ್ದಾರೆ. ಬೆಳೆ ಈ ಸಾರಿ ಎಷ್ಟು ನಾಶವಾಗಿದೆಯಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಕೂಡ ಅತ್ಯಂತ ಹೆಚ್ಚು ಮಳೆಯಾಗಿರ್ತಕ್ಕಂಥದ್ದು. ಮಹಾರಾಷ್ಟ್ರದಲ್ಲಿ ಮಳೆಯಾಗಿದ್ದ ಕಾರಣ ಆ ಒಂದು ಇಲ್ಲಿ ಭೀಮಾ ತೀರದಲ್ಲಿರ್ತಕ್ಕಂಥ ಎಲ್ಲ ಪ್ರದೇಶಗಳು ಸರ್ವನಾಶವಾಗಿ ಹೋಗಿದೆ. ಅವರಿಗೆ ಇನ್ನೂ ಕೂಡ ಜಾಸ್ತಿ ಕೊಡಬೇಕು ಅಂತೇಳಿ ಆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಎಲ್ಲರಿಗೂ ಸಮನಾಗಿರ್ತಕ್ಕಂಥ ಒಂದು ದುಡ್ಡನ್ನು ಕೊಡ್ತೀವಿ ಅಂತೇಳಿ ಆ siddaramaiah ನವರು ಹೇಳ್ಕೊಂಡಿದ್ದಾರೆ. ಇನ್ನು ಜಾನುವಾರುಗಳ ಬಗ್ಗೆನೂ ಕೂಡ, ಜಾನುವಾರುಗಳು ಏನಾದರೂ ತೀರ್ಕೊಂಡಿತ್ತಪ್ಪ ಅಂದ್ರೆ ಅವಕ್ಕೂ ಕೂಡ ದುಡ್ಡು ಆಲ್ರೆಡಿ ಹಾಕ್ತಾ ಇದ್ದಾರೆ, ಇನ್ನೂ ಕೂಡ ಮುಂದೆ ಹಾಕ್ತಾ ಇದ್ದಾರೆ. ನಿಮ್ಮ ಒಂದು ಏನಾದರೂ ಜಾನುವಾರುಗಳಿಗೆ ತೊಂದರೆ ಆಗಿತ್ತಪ್ಪ ಅಂದ್ರೆ, ಏನಾದರೂ ತೀರ್ಕೊಂಡಿವಪ್ಪ ಅಂದ್ರೆ ಸ್ವಲ್ಪ ನಿಮ್ಮ ಪಂಚಾಯತಿಗೆ ಹೋಗಿ ಅವಸ್ಥೆಯನ್ನು ಮಾಡ್ಕೊಳ್ಳಿ, ಅಲ್ಲಿ ನಿಮಗೆ ಸರಿಯಾಗಿರ್ತಕ್ಕಂಥ ಮಾಹಿತಿ ಸಿಗ್ತಕ್ಕಂಥದ್ದು. ಆಲ್ರೆಡಿ ಒಂದು ಆ ದನಕ್ಕೆ ಎರಡೂವರೆ ಸಾವಿರ ರೂಪಾಯಿಗಳನ್ನು ಕೂಡ ನೀಡ್ತಾ ಇದ್ದಾರೆ. ಅದನ್ನು ಅದೊಂದು ಬಹಳ ಕಡಿಮೆ ಮೊತ್ತ ಆದರೂ ಕೂಡ ಒಂದು ಸಂತಸ, ಒಂದು ಮಧ್ಯಮದಲ್ಲಿರ್ತಕ್ಕಂಥ ಸಂತಸವನ್ನು ನೀಡ್ತಕ್ಕಂಥ ಅಮೌಂಟ್ ಆಗಿರ್ತದೆ. ಎಲ್ಲರಿಗೂ ಕೂಡ ಪೂರ್ತಿಯಾಗಿರ್ತಕ್ಕಂಥ ಅಮೌಂಟು ನೀಡೋಕ್ಕಾಗೋಲ್ಲ. ಒಟ್ಟಿನಲ್ಲಿ ಒಂದು ಗೌರ್ಮೆಂಟು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ನಿಮ್ಮ ಅನಿಸಿಕೆ ಅಭಿಪ್ರಾಯ ಬಹಳ ಮುಖ್ಯ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯ ಆಗಿರ್ತದ ಆ ಒಂದು ಈ ಸಮೀಕ್ಷೆಗೆ.